ಸ್ನೇಹಿತರೆ, ಮುದ್ರೆಗಳು ಕೂಡ ನಮ್ಮ ಆರೋಗ್ಯವನ್ನು ಸುಧಾರಣೆ ಮಾಡ್ತವೆ. ಇಂದು ಭಾರತದಲ್ಲಷ್ಟೇ ಅಲ್ಲ, ವಿಶ್ವದಾದ್ಯಂತ ಕೂಡ ಈ ಮುದ್ರೆಗಳನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಹಾಗಾದರೆ ಈ ಮುದ್ರೆಗಳನ್ನು ಮಾಡೋದ್ರಿಂದ ಯಾವ ರೀತಿಯ ಒಂದು ಆರೋಗ್ಯ ನಮಗೆ ಸಿಗುತ್ತೆ, ಯಾವ ಮುದ್ರೆ ಮಾಡೋದ್ರಿಂದ ಯಾವ ರೀತಿಯ ಆರೋಗ್ಯ ಸಿಗುತ್ತೆ ಅನ್ನೋದನ್ನು ಕೂಡ ನಾವು ತಿಳ್ಕೊಬೇಕಾಗುತ್ತೆ. ನಾನು ಇವತ್ತಿನ ದಿನ ತೋರಿಸ್ಕೊಡ್ತಾ ಇರೋದು ಕುಬೇರ ಮುದ್ರೆ. ಹಾಗಾದರೆ ಈ ಕುಬೇರ ಮುದ್ರೆಯನ್ನು ಮಾಡುವುದು ಏತಕ್ಕಾಗಿ ಅಂದರೆ, ನಮ್ಮ ಇಶ್ ಇಚ್ಛೆಗಳನ್ನು, ನಮ್ಮ ಇಷ್ಟಾರ್ಥಗಳನ್ನು ಸಾಧನೆ ಮಾಡಿಕೊಳ್ಳೋದಕ್ಕೆ, ಸಿದ್ಧಿ ಮಾಡಿಕೊಳ್ಳೋದಕ್ಕೋಸ್ಕರ, ನಮ್ಮ ಗುರಿ, ಯೋಜನೆ, ಧ್ಯೇಯ ಅಥವಾ ಪಡೆಯಬೇಕಾದಂತಹ ಒಂದು ವಸ್ತುಸ್ಥಿತಿಯನ್ನು ನಾವು ಮನಸ್ಸಿನಲ್ಲಿ ರೂಪಿಸಿಕೊಂಡು ಧ್ಯಾನಮಗ್ನರಾಗಿ ಈ ಮುದ್ರೆಯನ್ನು ಅಭ್ಯಾಸ ಮಾಡಿದಲ್ಲಿ ಶೀಘ್ರವಾದಂತಹ ಫಲ ದೊರೆಯುತ್ತೆ. ಈ ಬೆ ಕುಜ, ಗುರು ಮತ್ತು ಶನಿ ಶಕ್ತಿಗಳು ಎನ್ನುವುದಾಗಿ ಹೇಳ್ತಾರೆ. ಈ ಮೂರು ಸೇರಿದ್ರೆ ಸಾಧಿಸಬಹುದಾದದ್ದು ಶೀಘ್ರವಾಗಿ ಸಾಧಿಸಬಹುದು ಅಂತ ಕೂಡ ಹೇಳ್ತಾರೆ. ಈ ಮೂವರ ಶಕ್ತಿಯನ್ನು ಈ ಮುದ್ರೆಯು ನಮಗೆ ತಿಳಿಸ್ಕೊಡುತ್ತೆ. ಈ ಮೂವರ ಶಕ್ತಿಯನ್ನು ಈ ಮುದ್ರೆಯು ಈ ಮುದ್ರೆಯ ಮೂಲಕ ನಾವು ಆಹ್ವಾನಿಸಿದಂತೆ ಆಗುತ್ತೆ. ಈ ಮುದ್ರೆ ಮಾಡೋದ್ರಿಂದ ನಮ್ಮಲ್ಲಿನ ಶಾಂತಿ ಹೆಚ್ಚಾಗುತ್ತೆ, ಹಾಗೆ ಆತ್ಮವಿಶ್ವಾಸ ಕೂಡ ಹೆಚ್ಚಾಗುತ್ತೆ. ಇನ್ನು ಈ ಕುಬೇರ ಮುದ್ರೆಯನ್ನು ಮಾಡೋದು ಹೇಗೆ ಅಂತ ಕೂಡ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಇದ್ವಿ. ಹೆಬ್ಬೆರಳು, ತೋರ್ಬೆರಳು ಮತ್ತು ಮಧ್ಯದ ಬೆರಳಿನ ತುದಿಗಳನ್ನು ಒಟ್ಟಿಗೆ ಸೇರಿಸಿ ಇತರ ಎರಡು ಬೆರಳುಗಳನ್ನು ಹಸ್ತದ ಮಧ್ಯಭಾಗವನ್ನು ಸ್ಪರ್ಶಿಸುವಂತೆ ಮಾಡಬೇಕು. ಎರಡೂ ಹಸ್ತಗಳಲ್ಲಿಯೂ ಇದನ್ನು ಅಭ್ಯಾಸ ಮಾಡ ಹೀಗೆ ನಾವು ಸಾಧನೆ ಮಾಡಬೇಕಾದಂತಹ ವಿಷಯವನ್ನು ಅಥವಾ ವಸ್ತುಸ್ಥಿತಿಯನ್ನು ರೂಪಿಸಿಕೊಂಡು ಈ ರೀತಿಯಾಗಿ ಧ್ಯಾನಮಗ್ನರಾಗಿ ಈ ಮುದ್ರೆಯನ್ನು ಮಾಡುವುದರಿಂದ ನಾವು ಏನನ್ನು ಸಾಧಿಸಬೇಕು ಅಂತ ಇರ್ತೀವಿ ಅದನ್ನು ಸಾಧಿಸುವುದಕ್ಕೆ ಆತ್ಮವಿಶ್ವಾಸ ಜೊತೆಗೆ ಶಾಂತಿ ಕೂಡ ಲಭಿಸುತ್ತೆ.